ಹಾಯ್ ಎಲ್ಲರಿಗೂ, welcome to Parishrama kitchen. ಈ ದಿನ ರುಚಿಕರವಾದ ಸೌತೆಕಾಯಿಯ ಸಿಹಿ ಇಡ್ಲಿ ಇಲ್ಲ ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಹಬ್ಬಗಳಲ್ಲಿ ಬಹಳ ಬೇಗನೆ ಮಾಡ್ಕೊಳ್ಬೋದು, ನೆನೆಸೋದು ರುಬ್ಬೋ ಕೆಲಸ ಎಲ್ಲ ಇಲ್ಲ. ನೋಡೋಣ. ನಾನು ಇಲ್ಲಿ ಒಂದು ದೊಡ್ಡ ಗಾತ್ರದ ಸೌತೆಕಾಯಿಯನ್ನು ತೊಗೊಂಡಿದ್ದೇನೆ. ಅದನ್ನು ಈ ರೀತಿಯಲ್ಲಿ ತುರಿದು ಇಟ್ಕೊಂಡಿದ್ದೇನೆ. ನೀವು ಸಣ್ಣದಾಗಿ ಹೆಚ್ಚಿಯೂ ಕೂಡ ಮಾಡ್ಬೋದು. ಯಾವುದಾದ್ರೂ ಒಂದು ಅಳತೆ ಪಾತ್ರೆನ ತಗೊಳ್ಳಿ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಸೌತೆಕಾಯಿಯ ತುರಿಯನ್ನು ತೊಗೊಂಡಿದ್ದೀನಿ. ಇದರಲ್ಲಿರೋ ನೀರನ್ನು ಹಾಗೇ ಇಡಿ, ಕೊನೆಯಲ್ಲಿ ನಿಮಗೆ ಹಿಟ್ಟನ್ನು ಕಲಸುವಾಗ ಹಾಕ್ಕೊಳ್ಳಿಕ್ಕಾಗತ್ತೆ. ಹಾಗೆ ಅದಕ್ಕೆ ಒಂದು ಕಪ್ ಆಗುವಷ್ಟು ಸಣ್ಣ ರವೆ, ಅರ್ಧ ಕಪ್ ಆಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ, ಹಾಗೆ ಅದೇ ಕಪ್ ಅಳತೆಯಲ್ಲಿ ಅರ್ಧ ಕಪ್ ಆಗುವಷ್ಟು ಜೋನಿ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಸಿಹಿಯ ಪ್ರಮಾಣವನ್ನು ನೋಡಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿ ರವೆಯನ್ನು ಬಳಸಿರೋದ್ರಿಂದ ಬಹಳ ಬೇಗನೆ ಮಾಡ್ಕೊಳ್ಬೋದು. ಅರ್ಧ ಚಮಚ ಉಪ್ಪು ಹಾಗೆ ಚಿಟಿಕೆ ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ನೀವು ಇಲ್ಲಿ ಸೌತೆಕಾಯಲ್ಲಿ ಉಳಿದಿರುವ ನೀರನ್ನು ಬಳಸ್ಕೋಬೋದು, ಬೇರೆ ನೀರೆಲ್ಲ ಹಾಕೋದು ಬೇಡ. ಬಹಳ ಬೇಗನೆ ನೀರು ಬಿಟ್ಕೊಂಡ್ಬಿಡುತ್ತೆ ಇದು. ಹಾಗಾಗಿ ತಕ್ಷಣ ಇಡ್ಲಿ ಪಾತ್ರೆಯಲ್ಲಿ ಈ ರೀತಿ ಎಣ್ಣೆಯನ್ನು ಸವರಿ ಇಡ್ಲಿ ಪಾತ್ರೆಯೊಳಗೆ ನೀವು ಮಾಮೂಲಿ ಇಡ್ಲಿಯನ್ನು ಬೇಯಿಸೋ ಥರನೇ ಇದನ್ನು ಕೂಡ ಮಾಡಿದರೆ ಆಯಿತು. ಹಾಗೆ ಇಡ್ಲಿಯ ಮೇಲ್ಗಡೆ ಅರಿಶಿಣದ ಎಲೆಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಈ ರೀತಿ ಮಾಡಿ ಬೇಯಿಸೋದ್ರಿಂದ ಇಡ್ಲಿಯು ಕೂಡ ಚೆನ್ನಾಗಿ ಅರಿಶಿಣದ ಎಲೆಯ ಪರಿಮಳನೇ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ ಕೂಡ. ಇಲ್ಲಿ ಅಕ್ಕಿಯ ಬದಲಿಗೆ ರವೆಯನ್ನು ಬಳಸಿರೋದ್ರಿಂದ ಬಹಳ ಬೇಗನೆ ಆಗುತ್ತೆ. ಅಕ್ಕಿಯನ್ನು ನೆನೆಸಿ ರುಬ್ಬೋ ಕೆಲಸ ಎಲ್ಲ ಇಲ್ಲ ಇದಕ್ಕೆ. ಹಾಗೆ ಅಕ್ಕಿ ರವೆಯಿಂದನೂ ಕೂಡ ಮಾಡ್ಬೋದು. ಅಕ್ಕಿ ರವೆಯನ್ನು ಹುರಿದು ಒಂದು ಹತ್ತು ನಿಮಿಷಗಳ ಕಾಲ ನೆನೆಸಿ ಇಟ್ಟರೆ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಈ ರೀತಿಯಲ್ಲಿ ಮಾಡಿ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸಿದರೆ ರುಚಿಕರವಾದ ಇಡ್ಲಿ ರೆಡಿಯಾಗತ್ತೆ. ಪೂರ್ತಿಯಾಗಿ ತಣದ ಮೇಲೆ ನೀವು ಇದನ್ನು ತೆಗಿಬೇಕು, ಇಲ್ಲಾಂದರೆ ತುಂಬಾ ಮೆತ್ತಗಾಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪಾತ್ರೆಯನ್ನು ಬಿಟ್ಕೊಳ್ತಾ ಇದೆ ಇದು. ಹಬ್ಬಗಳೆಲ್ಲ ಹಬ್ಬದ ಟೈಮಲ್ಲೆಲ್ಲ ಈ ರೀತಿ ಗಡಿಬಿಡಿ ಇರುವಾಗ ತಕ್ಷಣಕ್ಕೆ ಮಾಡ್ಕೊಳ್ಬೋದು. ಬಿಸಿ ಬಿಸಿಯಾದ ಈ ಸೌತೆಕಾಯಿ ಇಡ್ಲಿಗೆ ಮೇಲ್ಗಡೆಯಿಂದ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಬಹಳನೇ ರುಚಿಯಾಗಿರುತ್ತೆ. ನೆನೆಸೋ ಕೆಲಸ ಇಲ್ಲ, ರುಬ್ಬೋ ಕೆಲಸ ಇಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗನೆ ಒಂದು ಅರ್ಧ ಗಂಟೆಯೊಳಗಡೆ ಹಬ್ಬಗಳಲ್ಲೆಲ್ಲ ಮಾಡ್ಬೋದು ಇದನ್ನು. ನೀವು ಕೂಡ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ನನ್ನ Parishrama Kitchen ಚಾನಲ್ ಒಳಗಡೆ ತುಂಬ ರೆಸಿಪಿಯನ್ನು ಮಾಡಿ ಹಾಕಿದ್ದೀನಿ, ಒಮ್ಮೆ ಹೋಗಿ ನೋಡಿ. ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಒಮ್ಮೆ ಟ್ರೈ ಮಾಡಿ. ಧನ್ಯವಾದಗಳು.